ನಮಸ್ಕಾರಗಳು ಅರ್ಪಿಸುತ್ತಾ ಈ ಗ್ರಾಮದ ಎಲ್ಲ ಜಿಲೇಬಿಗಳಿಗೂ ನನ್ನ ನಮಸ್ಕಾರಗಳು ಅರ್ಪಿಸುತ್ತಿದ್ದೇನೆ.
ಮಿತ್ರರೇ, ಸಹೋದರಿಯರೇ, ಆತ್ಮೀಯರೇ, ಬಹುಶಃ ನನಗೆ ಅನಿಸುವ ಮಟ್ಟಿಗೆ ಇಂಚಲದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗುವಂತ ಒಂದು ಸಭೆ ಇದಾಗ್ತಾ ಇದೆ. ಮತ್ತು ಬೇರೆ ಯಾವ ಸಭೆಯಲ್ಲಿ ನೋಡಿಲ್ಲ ನಾನು, ಇದು ಸಂಪೂರ್ಣ ಕೇಸರಿಮಯ ಆಗಿದೆ. ಕೇಸರಿಮಯ. ನನಗೆ ಜಗದೀಶ್ ಬೆಳಗುರು ಹೇಳಿದ್ರು, ಇಲ್ರಿ ಯುವಕರು ಬಂದು ಹೇಳಿದ್ರು, ನಾವು ಕೇಸರಿ ಶಾಲ ಕೊಟ್ಟರೆ ಮಾತ್ರ ನಾವು ಸಭೆ ಮಾಡಿಸ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ. ಹೀಗಾಗಿ ಇದೊಂದು ಕೇಸರಿ ಮಯ ಅಂದ್ರೆ ಇದು ತೋರಿಸ್ತದೆ ಏನಂದ್ರೆ ನಿಮ್ಮ ದೇಶದ ಬಗ್ಗೆ ಇರುವಂಥದ್ದು, ನಮ್ಮ ಸನಾತನ ಧರ್ಮ, ನಮ್ಮ ಧರ್ಮ, ಸಂಸ್ಕೃತಿ, ಪರಂಪರೆ, ಇದ್ರ ಬಗ್ಗೆ ನಿಮಗಿರುವಂಥ ಭಕ್ತಿ, ಗೌರವ ಇದು ತೋರಿಸ್ಕೊಡ್ತದೆ ಇಂಚಲ್ ಗ್ರಾಮ. ಅದಕ್ಕಾಗಿ ಇವತ್ತು ಎಲ್ಲರೂ ಒಗ್ಗಟ್ಟಿನಿಂದ ಇವತ್ತು ಕೆಲಸ ಮಾಡ್ತಾ ಇದ್ರಿ. ಅದೇ ಒಗ್ಗಟ್ಟನ್ನ ನೀವು ಚುನಾವಣೆಯಲ್ಲಿ ತೋರಿಸ್ತೀರಿ. ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಇಂಚಲ್ ಗ್ರಾಮದ ನೂರಕ್ಕೆ ನೂರಷ್ಟು ಶಕ್ತಿ ಕೊಡ್ತೀರಿ ಅನ್ನುವಂಥ ವಿಶ್ವಾಸ ನನಗೆ. ಇವತ್ತು ನಾವು ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದೀನಿ ನಾನು, ಇಲ್ಲಿ ಮೋದಿಯವರ ಪ್ರತಿನಿಧಿಯಾಗಿ ಇಲ್ಲಿ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ಇಡೀ ಬೆಳಗಾವಿ ಕ್ಷೇತ್ರದ ಎಲ್ಲ ಕಡೆ ಪ್ರವಾಸ ಮಾಡಿದೆ. ಬೆಳಗಾವಿ ಪ್ರವೇಶ ಮಾಡುವಾಗ ಹತ್ತಾರು ಸಾವಿರ ಜನ ಯುವಕರು ನಮ್ಮನ್ನು ಸ್ವಾಗತ ಮಾಡಿದ್ರು. ಮೊನ್ನೆ ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸಿ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟರು, ದೊಡ್ಡ ಶಕ್ತಿಯನ್ನು ಕೊಟ್ಟರು, ಪ್ರೀತಿ ವಿಶ್ವಾಸ ತೋರಿದ್ರು. ಯಾಕಂದ್ರೆ ಮೂವತ್ತು ವರ್ಷದ ನಂದಿದೆ. ಈಗ ಹೇಳಿದ್ರೆ ಯಜಮಾನರು, ನಮ್ಮ ಹಿರಿಯರು ಹೇಳಿದ್ರು, ಹಿಂದೆ ಬರಗಾಲ ಬಂದಿತ್ತು. ಆ ಸಂದರ್ಭದಲ್ಲಿ ನಮ್ಮ ಇಂಚಲ್ ಗ್ರಾಮ ಬರಗಾಲ ಇಲ್ಲಿ ಏನು ಪರಿಹಾರ ಸಿಕ್ಕಿದ್ದಲ್ಲ, ನೀವು ವಿರೋಧ ಪಕ್ಷದ ನಾಯಕರಾಗಿ ಬಂದ್ರಿ, ಮನವಿ ತಗೊಂಡ್ರಿ, ಅದನ್ನ ಕಳಿಸಿದ್ರಿ, ಆ ಕೆಲಸ ಮಾಡಿಕೊಟ್ರಿ ಅಂತ ಹೇಳಿ. ಅಂದ್ರೆ ಈ ಇಡೀ ಜಿಲ್ಲೆಯಲ್ಲಿ ಲೀಡರ್ ಆಫ್ ಅಪೋಸಿಷನ್ ಆಗಿ ಅಡ್ಡಾಡಿ ಕೆಲಸ ಮಾಡಿದ್ದು ತಾವೆಲ್ಲ ಗೊತ್ತಿದೆ. ಮತ್ತು ಇಲ್ಲಿ ಉಸ್ತುವಾರಿ ಮಂತ್ರಿ ಇದ್ದಾಗ ಬಹುಶಃ ಒಂದ್ಸಲ ಫ್ಲಡ್ ಬಂತು. ಫ್ಲಡ್ ಬಂದಾಗ ಅತಿ ಹೆಚ್ಚಿನ ಒಂದು ಪರಿಹಾರಧನ, ಅದರಲ್ಲಿ ಮನೆ ಬಿದ್ದಂಥವ್ರಿಗೆ, ಒಂದು ಗಾಡಿ ಬಿದ್ದಂಥವ್ರಿಗೆ ಸದ್ಯಕ್ಕೆ ಯಡಿಯೂರಪ್ಪನ ಮುಖ್ಯಮಂತ್ರಿ ಇದ್ದವ್ರಿಗೆ ಹೇಳಿ, ಇವತ್ತು ಒಂದು ಮನೆ ಬಿ-, ಒಂದು ಗಾಡಿ ಬಿದ್ದರೂ ಮನೆ ಹೋದಂಗೆ ಇದು, ಅದಕ್ಕೆ ಅತಿ ಹೆಚ್ಚು ಪರಿಹಾರ ಕೊಡ್ಬೇಕಂದ್ರೆ ಅವ್ರು ಯಡಿಯೂರಪ್ಪ ಡಿಕ್ಲೇರ್ ಮಾಡಿದ್ರು, ಪ್ರತಿ ಬಿದ್ದಂತ ಮನೆಗೆ ಐದು ಲಕ್ಷವರೆಗೆ ಅತಿ ಹೆಚ್ಚಿನ ಪರಿಹಾರ ಕೊಡುವಂತ ಕೆಲಸ ಮಾಡ್ತಾರೆ. ನಾನು ಮುಖ್ಯಮಂತ್ರಿ ಇದ್ದೆ, ಬಹಳ ಒಂದು ದೊಡ್ಡದಾದಂತ ಒಂದು ಬರ ಬಂದಿತ್ತು. ಆ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಆಗುವ ಸಂದರ್ಭದಲ್ಲಿ ಎಲ್ಲರೂ ಒತ್ತಾಯ ಮಾಡಿದ್ರು. ತಕ್ಷಣವೇ ನಾನು ನಿರ್ಧಾರ ಕೈಗೊಂಡಿದ್ದೆ. ಮತ್ತೆ ಇನ್ನೊಂದು ಹತ್ತು ದಿವಸ ಬಿಟ್ಟು ಒಂದು ವಾರ ಬಿಟ್ಟು ಅಂತಂದಲ್ಲ, ಇಮಿಡಿಯೇಟ್ಲಿ ಒಂದೇ ದಿವಸದಲ್ಲಿ ಅಧಿಕಾರಿ ಸಭೆ ಕರೆದು ಹಣಕಾಸು ಇಲಾಖೆ ಒಪ್ಪಿಗೆ ತಗೊಂಡು ಇಮಿಡಿಯೇಟ್ಲಿ ಇಡೀ ರಾಜ್ಯದ ಪ್ರತಿಯೊಬ್ಬ ರೈತರ ಇಪ್ಪತ್ತೈದು ಸಾವಿರವರೆಗೆ ಸಾಲವನ್ನು ಮನ್ನಾ ಮಾಡುವಂತ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿದೆ. ಯಾವುದೇ ಕರಾರು ಹಾಕಿಲ್ಲ, ಏನಿಲ್ಲ, ಕಂಡೀಷನ್ ಇಲ್ಲ. ಮುಂದೆ ಬಹಳಷ್ಟು ಜನ ಸಾಲ ಮನ್ನಾ ಮಾಡಿದ್ದಾರೆ, ಆ ನೂರೆಂಟು ಕಂಡೀಷನ್ ಅದಾವ. ಆದ್ರೆ ಇಪ್ಪತ್ತೈದು ಸಾವಿರವರೆಗೆ ಪ್ರತಿಯೊಬ್ಬ ರೈತರು, ದೊಡ್ಡವ ಇರಲಿ, ಸಣ್ಣವ ಇರಲಿ, ಮಧ್ಯಮ ವರ್ಗದವರು ಇರಲಿ, ಎಲ್ಲ ರೈತರ ಸಾಲ ಮನ್ನಾ ಮಾಡುವಂತ ಕೆಲಸ ಮಾಡಿದ್ದಕ್ಕೆ ಇವತ್ತು ನಾವು ಹೋದಲ್ಲಿ ಎಲ್ಲ ಹೇಳ್ತಾರೆ, ಜಗದೀಶ್ ಶೆಟ್ಟರ್ ನಿಮ್ ಟೈಮ್ನಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿದ್ರಿ ಅಂತ ಹೇಳಿ. ಅದಕ್ಕಾಗಿ ಇವತ್ತು ರೈತರ ಬಗ್ಗೆ ಕಾಳಜಿ ಮತ್ತು ಈ ಭಾಗದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇರುವಂತ ಒಬ್ಬ ವ್ಯಕ್ತಿ ನಾನು ಇಲ್ಲಿದ್ದೇನೆ. ಸುವರ್ಣಸೌಧ ನಿರ್ಮಾಣ ಮಾಡಲಿಕ್ಕೆ ನಂದು ಒಂದು ಕಾಂಟ್ರಿಬ್ಯೂಷನ್ ಇದೆ. ಮುಖ್ಯಮಂತ್ರಿ ಇದ್ದಾಗ ಅದು ಉದ್ಘಾಟನೆ ಮಾಡಿದೆ. ಮತ್ತು ಉಸ್ತುವಾರಿ ಸಚಿವರಾದಾಗ ಇಲ್ಲಿ ಕೋವಿಡ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೋವಿಡ್ ನೀವು ನೋಡಿದ್ರಿ, ದೊಡ್ಡ ಪ್ರಮಾಣದಲ್ಲಿ ಕೋವಿಡ್. ಎಲ್ಲಿವರೆಗೆ ಅಂದ್ರೆ ಅಧಿಕಾರಿಗಳು ಸಭೆ ತೊಳಗೆ ಹೆದರ್ತಿದ್ರು ಹಾಗೆ. ಅಂತ ಸಂದರ್ಭದಲ್ಲಿ ಸಹಿತ ಇವತ್ತು ಬೆಳಗಾವಿಗೆ ವಾರಕ್ಕೆ ಎರಡು ಮೂರು ಸಲ ಬಂದು ಅಧಿಕಾರಿಗಳ ಸಭೆ ತಗೊಂಡು ಆಸ್ಪತ್ರೆ ವಿಸಿಟ್ ಮಾಡಿ ಎಲ್ಲ ಕಡೆ ಸಂಚಾರ ಮಾಡಿ ಆ ಒಂದು ಕೋವಿಡ್ ನಿಯಂತ್ರಣ ತರುವಂತ ಕೆಲಸ ಒಬ್ಬ ಉಸ್ತುವಾರಿ ಮಂತ್ರಿಯಾಗಿ ಮಾಡಿದ್ದೇನೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಅದರ ಜೊತೆಗೆ ಆಕ್ಸಿಜನ್ ಕೊರತೆಯಾಗಿತ್ತು ಇಡೀ ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಕೊರತೆ ಆಗಿತ್ತು. ಚಾಮರಾಜನಗರದಲ್ಲಿ ಅಲ್ಲಿ ಆಕ್ಸಿಜನ್ ಕೊರತೆ ಅಂದ್ರೆ ಹತ್ತು ಹದಿನೈದು ಜನ ಸತ್ತು ಹೋದ್ರು. ಅಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಹೇಳಿದ್ರು, ಜಗದೀಶ್ ಶೆಟ್ಟರೆ ಈ ಜವಾಬ್ದಾರಿ ನೀವು ತಗೊಳ್ರಿ, ಯಾವುದೇ ಜಿಲ್ಲೆಯಲ್ಲಿ ಈ ಆಕ್ಸಿಜನ್ ಕೊರತೆ ಆಗುವಂತಾಗ ನಾ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಇವತ್ತು ಅಲ್ಲಿ ಜಿಂದಾಲ್ ಫ್ಯಾಕ್ಟರಿ ಎಲ್ಲ ಕಡೆ ವಿಸಿಟ್ ಮಾಡಿ ಎಲ್ಲೆಲ್ಲಿ ಲೋಪದೋಷ ಇತ್ತು ಅದು ಸರಿ ಮಾಡಿ ಪ್ರತಿಯೊಂದು ಜಿಲ್ಲೆ ಬೆಳಗಾವಿನ ಹಿಡ್ಕೊಂಡು ಯಾವುದೇ ಜಿಲ್ಲೆಯಲ್ಲಿ ಆಕ್ಸಿಜನ್ ಕೊರತೆ ಆಗದ ರೀತಿಯಲ್ಲಿ ನೋಡುವಂತ ಕೆಲಸವನ್ನು ಆ ಸಂದರ್ಭದಲ್ಲಿ ಉಸ್ತುವಾರಿ ಮಂತ್ರಿಯಾಗಿ ನಾನು ಮಾಡಿದ್ದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೀಗಾಗಿ ಏನೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಅದು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಕೆಲಸ ಮಾಡಿದೆ. ಅವಕಾಶ ಸಿಕ್ಕಾಗ ಆ ಕೆಲಸವನ್ನು ಮಾಡಿದೆ. ಈ ರೀತಿಯಾದಂಥ ಸ ಈ ಒಂದು ಕೆಲಸ ಮಾಡಿದೆ. ಮತ್ತು ಸುರೇಶ್ ಅಂಗಡಿ ಅವರು ಇಲ್ಲಿ ಜಿಲ್ಲಾ ಅಧ್ಯಕ್ಷರಿದ್ದರು ಬಿಜೆಪಿ ಆದಾಗ ನಾನು ಅವರು ಲೀಡರ್ ಆಫ್ ಆಗಿ ಇಡೀ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಿದ್ವಿ. ನಾವು ಇಡೀ ಜಿಲ್ಲೆಯಲ್ಲಿ ಪಕ್ಷವನ್ನು ಕಟ್ಟುವಂತ ಕೆಲಸ ಮಾಡ್ತಿದ್ವಿ. ಹೀಗಾಗಿ ಇವತ್ತು ಇಡೀ ಜಿಲ್ಲೆಯ ಪರಿಚಯ, ಇಡೀ ಜಿಲ್ಲೆಯ ಒಂದು ಆತ್ಮೀಯ ಸಂಬಂಧ ಇವತ್ತು ನನ್ನ ಜೊತೆ ಇದ್ದದ್ರಿಂದಲೇ ಬಹುಶಃ ವರಿಷ್ಠರು, ರಾಜ್ಯದ ವರಿಷ್ಠರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ನಾಯಕರು ಜಗದೀಶ್ ಶೆಟ್ಟರ್ ಹೆಸರು ಬಂದ ಕೂಡ ಎಸ್ ಜಗದೀಶ್ ಶೆಟ್ಟರ್ ನೀವು ನಿಲ್ಲಿ, ನಾವೆಲ್ಲ ನಿಮ್ ಜೊತೆ ಇದ್ದೇವೆ ಅಂತ ಹೇಳಿ ಇವತ್ತು ಆರಿಸ್ತಿರ್ತೀವಿ. ಜಗದೀಶ್ ಬೆಳಗೋಡಿ ಹಗಲೇ ಹೇಳ್ತಾರೆ, ಇವತ್ತು ಆದಷ್ಟು ಡೆಲ್ಲಿ ಕಳಿಸ್ತೀವಿ ಅಂತ ಹೇಳಿ. ಆದ್ರೆ ಇಲ್ಲಿ ಬೆಳಗಾವಿ ಇರ್ಬೇಕಾಗತ್ತ. ಅದಕ್ಕೆ ಈ ರೀತಿಯಾದಂತಹ ಒಂದು ವಾತಾವರಣ, ಪ್ರೀತಿ, ವಿಶ್ವಾಸ ನಮಗೆ ಸಿಗ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಇವತ್ತು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಈ ದೇಶದ ಆಸ್ತಿ, ಈ ದೇಶದ ಆಸ್ತಿ. ಒಂದು ಮಾತ್ರ ಹೇಳ್ತೀನಿ, ನರೇಂದ್ರ ಮೋದಿ ಅಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುವಂತ ಇನ್ನೊಬ್ಬ ನಾಯಕ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ನರೇಂದ್ರ ಮೋದಿ ಮಾತ್ರ.
ದೇಶದ ಅಭಿವೃದ್ಧಿ, ಮೂಲಭೂತ ಸೌಕರ್ಯ, ಇವತ್ತು ನೋಡಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತು ಸುರೇಶ್ ಅಂಗಡಿ ಅವರು ರೈಲ್ವೆ, ಹೊಸ ರೈಲ್ವೆ ನಿಲ್ದಾಣ ಮತ್ತು ಏರ್ಪೋರ್ಟ್, ಬರೀ ಏರ್ಪೋರ್ಟ್ ಅಂತ ಹೆಸರಿಗೆ ಮಾತ್ರ ಇತ್ತು ಬೆಳಗಾವಿನಲ್ಲಿ. ಅದಕ್ಕೊಂದು ಜೀವಂತಿಕೆ ಬಂದಿದ್ದು ಯಾವಾಗ? ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಸುರೇಶ್ ಅಂಗಡಿ ಅವರು ಪ್ರಯತ್ನ ಮಾಡಿ ಉಡಾನ್ ಯೋಜನೆಯನ್ನು ಸೇರಿಸಿದಾಗ ಇವತ್ತು ಏರ್ಪೋರ್ಟ್ ಒಂದು ಜೀವಂತಿಕೆ ಬಂದಿದೆ ಬೆಳಗಾವಿ. ಹದಿನಾರು ಹದಿನೇಳು ಸಿಟಿಗಳಿಗೆ ಇವತ್ತು ಏರ್ ಕನೆಕ್ಷನ್ ಇದೆ. ಮಂಗಳಾ ಅಂಗಡಿಯವರು ಎಂ ಪಿ ಆದ್ಮೇಲೆ ಮುನ್ನೂರ ಹತ್ತು ಕೋಟಿ ರೂಪಾಯಿ ಮಂಜೂರು ಮಾಡ್ಕೊಂಡ್ ಬಂದು ಇವತ್ತು ಏರ್ಪೋರ್ಟ್ ಡೆವಲಪ್ಮೆಂಟ್ಗೆ ಎರಡನೇ ಟರ್ಮ್ನಲ್ಲಿ ಉದ್ಘಾಟನೆಯನ್ನು ಮಾಡಿಸುವಂತ ಭೂಮಿ ಪೂಜೆಯನ್ನು ಮಾಡಿದ್ರು. ಅದಾದ್ಮೇಲೆ ಇನ್ನು ಕೆಲವು ವರ್ಷದಲ್ಲಿ ನಾ ಹೇಳ್ತೀನಿ, ಟರ್ಮಿನಲ್ ನಂಬರ್ ಟೂ ಕಟ್ಟಡ ಆದ್ರೆ ಕಟ್ಟಡ ಆದ್ರೆ ಇನ್ನೂ ಹತ್ತು ಸಿಟಿಗಳಿಗೆ ಕನೆಕ್ಷನ್ ಸಿಗ್ತದೆ. ಅಷ್ಟೇ ಅಲ್ಲ, ಬರುವಂತ ದಿವಸಗಳಲ್ಲಿ ಬೆಳಗಾವಿ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಹೀಗಾಗಿ ಈ ರೀತಿ ಒಂದು ಮುಂದಾಲೋಚನೆ ಕೆಲಸ ಕಾರ್ಯಗಳು ಮಾಡಿದಂಥ ವ್ಯಕ್ತಿ ನರೇಂದ್ರ ಮೋದಿ ಅವರು. ನೋಡಿ, ಇವತ್ತು ಇಡೀ ಜಗತ್ತಿನಲ್ಲಿ ಇತ್ತೀಚಿನ ಒಂದು ಸಮೀಕ್ಷೆ, ಇತ್ತೀಚಿನ ಸಮೀಕ್ಷೆಗಳಲ್ಲಿ ಅದು ಮಾಧ್ಯಮದವರು ಇರ್ಬೋದು, ಏಜೆನ್ಸಿ ಇರ್ಬೋದು, ಅವರ ಸಮೀಕ್ಷೆಯಲ್ಲಿ ಜಗತ್ತಿನ ಹತ್ತಾರು ನಾಯಕರಲ್ಲಿ ಅತ್ಯಂತ ಜನಪ್ರಿಯವಾದಂತಹ ನಾಯಕರು ಯಾರು ಅಂತ ಸಮೀಕ್ಷೆ ಮಾಡಿದಾಗ ಇಡೀ ಜಗತ್ತಿನಲ್ಲಿ ಜನಪ್ರಿಯ ವ್ಯಕ್ತಿ ನಂಬರ್ ಒನ್ ಇದ್ದವರು ನರೇಂದ್ರ ಮೋದಿ ಅನ್ನುವಂಥದ್ದು ಹೇಳ್ತೀವಿ, ನರೇಂದ್ರ ಮೋದಿ. ಮತ್ತು ಅವರ ಒಂದು ಕೆಲಸ ಕಾರ್ಯಗಳು, ಆರ್ಥಿಕ ನೀತಿ, ವಿದೇಶಿ ನೀತಿ. ಇವತ್ತು ಉತ್ತಮ ವಿದೇಶಿ ನೀತಿ ಇದ್ರಿಂದ, ಉತ್ತಮವಾದಂಥ ಆರ್ಥಿಕ ನೀತಿ ಇದ್ರಿಂದ ಭಾರತ ಅಭಿವೃದ್ಧಿ ಆಗ್ತಾ ಇದೆ. ನರೇಂದ್ರ ಮೋದಿ ಅಧಿಕಾರ ತಗೊಳ್ಳುವಾಗ ನಮ್ಮ ಆರ್ಥಿಕ ಪ್ರಗತಿ ಹದಿನಾಲ್ಕನೇ ಸ್ಥಾನದಲ್ಲಿ ಇದ್ವಿ, ಹದಿನಾಲ್ಕನೇ ಸ್ಥಾನ ಜಗತ್ತಿನಲ್ಲಿ. ಯಾವಾಗ ಹತ್ತು ವರ್ಷದ ಅವಧಿಯಲ್ಲಿ, ಕೇವಲ ಹತ್ತು ವರ್ಷದ ಅವಧಿಯಲ್ಲಿ ಹದಿನಾಲ್ಕನೇ ಸ್ಥಾನ ಇದ್ದಂಥ ಭಾರತವನ್ನ ಇವತ್ತು ಐದನೇ ಸ್ಥಾನಕ್ಕೆ ಏರ್ ಏರಿಕೆ ಮಾಡುವಂತ ಕೆಲಸ ಮಾಡಿದ್ದು ನರೇಂದ್ರ ಮೋದಿ ಅವರು, ನರೇಂದ್ರ ಮೋದಿ. ಈ ಮೂರನೇ ಬಾರಿ ಪ್ರಧಾನಮಂತ್ರಿ ಆದ್ಮೇಲೆ ಕೆಲವೇ ವರ್ಷಗಳಲ್ಲಿ, ಎರಡು ಮೂರು ವರ್ಷದಲ್ಲಿ ಭಾರತ ದೇಶ ಮೂರನೇ ಸ್ಥಾನಕ್ಕೆ ಹೋಗ್ತದೆ, ಮೂರನೇ ಸ್ಥಾನಕ್ಕೆ. ಇನ್ನು ಹತ್ತು ಹದಿನೈದು ವರ್ಷದಲ್ಲಿ ಭಾರತ ದೇಶ ಒಂದು ಸೂಪರ್ ಪವರ್ ಆಗ್ತದೆ, ಇಡೀ ಜಗತ್ತಿನಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಬರ್ತೀವಿ, ನಂಬರ್ ಒನ್ ಸ್ಥಾನಕ್ಕೆ. ಈ ರೀತಿ ಒಂದು ಭಾರತಕ್ಕೆ ಶಕ್ತಿ ಕೊಟ್ಟಂತ ಕೆಲಸ ಯಾರು ಮಾಡಿದ್ರು? ನರೇಂದ್ರ ಮೋದಿ ಮಾಡಿದ್ರು. ಒಂದೆರಡು ಮೂರು ವಿಚಾರ ಹೇಳ್ತೀನಿ. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತದೋ ಇಲ್ಲ ಅಂತಂದು ಬಹಳ ಮಂದಿ ಸಂಶಯ ಇತ್ತು. ಸುಮ್ಮನೆ ಹೇಳ್ತಾರೆ ಇವರು ಬಿಜೆಪಿಯವರು ಜನಸಂಘ ಹೇಳ್ಕೊಂಡು ಬಂದಾರ, ಅದೇನು ಆಗ್ಲಿಕ್ಕಿಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಕೇಸ್ ಇತ್ತು ಅದೆಲ್ಲವೂ ಸಹಿತ ವಾದ ವಿವಾದ ಆಗಿ ಕಾನೂನು ರೀತಿಯಲ್ಲಿ ಇತ್ಯರ್ಥ ಆಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತ ನಿರ್ಧಾರ ಆದ್ಮೇಲೆ ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರು ಭೂಮಿ ಪೂಜೆ ಮಾಡಿದರು ಮಂದಿರ ನಿರ್ಮಾಣಕ್ಕೆ. ಕೆಲವೇ ಕೆಲವು ವರ್ಷಗಳಲ್ಲಿ ಇವತ್ತು ಭವ್ಯವಾದಂತಹ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಅದನ್ನು ದೇಶಕ್ಕೆ ಸಮರ್ಪಣೆ ಮಾಡುವಂತ ಕೆಲಸವನ್ನು ಇವತ್ತು ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ, ನರೇಂದ್ರ ಮೋದಿ. ಹೀಗಾಗಿ ಒಂದು ಎರಡು ಕೆಲಸ ಇವತ್ತು ನೀವು ಕಾಶಿ ಬಹಳ ಜನ ಹೋಗಿರ್ಬೋದು, ಕಾಶಿ ವಾರಾಣಸಿ ನೋಡ್ರಿ ಯಾವ ರೀತಿ ಬದಲಾವಣೆ ಆಗಿದೆ, ಕಾರಿಡಾರ್ ಮಾಡಿದ್ರು, ಬಹಳ ಬದಲಾವಣೆ ಆಗಿದೆ. ಮತ್ತು ಜಮ್ಮು ಕಾಶ್ಮೀರ ಇವತ್ತು ಶಾಂತಿ ನೆಲೆಸಿದೆ, ಜಮ್ಮು ಕಾಶ್ಮೀರದಲ್ಲಿ ಶಾಂತಿ. ಇದಕ್ಕೆ ಕಾರಣ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿದ್ದಿದೆ. ಇನ್ನು ಬಹುಶಃ ನನಗನ್ಸುವ ಮಟ್ಟಿಗೆ ಮುಂದಿನ ನರೇಂದ್ರ ಮೋದಿ ಅಧಿಕಾರ ಬಂದ ಮೇಲೆ ಬಹಳ ಮುಖ್ಯವಾದಂತಹ ಕೆಲಸ ಅವ್ರು ಮಾಡೋದು ಏನಂತಂದ್ರೆ, ಅಲ್ಲಿಂದ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಅಂತದಲ್ಲ, ಅದನ್ನು ತೆಗೆದು ಹಾಕಿ ಅಖಂಡವಾದಂತಹ ಜಮ್ಮು ಕಾಶ್ಮೀರ ಮಾಡೋದು ನರೇಂದ್ರ ಮೋದಿಯವರ ಮಹತ್ವದ ಕೆಲಸ. ಮತ್ತು ಇನ್ನೊಂದು ಬಹಳ ಮುಖ್ಯವಾದಂತಹ ಕಾನೂನು ಬರಬೇಕಾಗಿದೆ. ಇವತ್ತು ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ಧರ್ಮದವರು ಇರ್ಬೋದು, ಯಾವುದೇ ಜಾತಿಯವರು ಇರ್ಬೋದು, ಎಲ್ಲರಿಗೂ ಒಂದೇ ಕಾನೂನು ಬೇಕು. ಒಬ್ರು ಒಂದು ಲಗ್ನ ಆಗ್ಬೋದು, ಇನ್ನೊಬ್ರು ನಾಲ್ಕು ಲಗ್ನ ಆಗ್ಬೋದು, ಇದು ಇಲ್ಲ ನಡೆಯುವುದಿಲ್ಲ ಇನ್ಮೇಲೆ. ಇನ್ನು ಎಲ್ಲಾರು ಏನು ಹಿಂದೂ ಸಂಸ್ಕೃತಿ ಪರಂಪರೆ ಇದೆಯಲ್ಲ, ಅದೇ ಕಾನೂನು ಎಲ್ಲರಿಗೂ ಅನ್ವಯ ಆಗುದು. ನೀವು ಒಬ್ರಿಗೆ ನಾಲ್ಕು ಲಗ್ನ, ಒಬ್ರಿಗೆ ಒಂದು ಲಗ್ನ, ಇನ್ನು ನಡೆಯುವುದಿಲ್ಲ. ಇನ್ನು ಇನ್ನು ಮುಂದಿನ ಅವಧಿಯಲ್ಲಿ ನರೇಂದ್ರ ಮೋದಿಯವರು ಇಡೀ ದೇಶಕ್ಕೆ ಅನ್ನುವಂತ ಎಲ್ಲರಿಗೂ ಅನ್ವಯ ಅಂತ ಒಂದೇ ಕಾನೂನು ಕಾಮನ್ ಸಿವಿಲ್ ಕೋಡ್ ತಗೊಂಡ್ಬರ್ತಾರೆ, ಅದು ನಿಶ್ಚಿತ ಅನ್ನುವಂತ ಮಾತನ್ನು ಹೇಳ್ತೀನಿ. ಈ ರೀತಿ ದೇಶದಲ್ಲಿ ಅದಕ್ಕೆ ಹೇಳಿದ್ರು ನರೇಂದ್ರ ಮೋದಿ ಅವರು, ಇಲ್ಲಿವರೆಗೆ ನೋಡಿದ್ರು ಟ್ರಯಲ್, ಅಭಿ ಪಿಕ್ಚರ್ ಬಾಕಿ ಹೈ, ಅದಿದೆ. ಅದಕ್ಕೆ ಬರುವಂತ ಸಂದರ್ಭದಲ್ಲಿ ಕ್ರಾಂತಿಕಾರವಾದ ನಿರ್ಧಾರಗಳು ತೆಗೆದುಕೊಳ್ತಾರೆ. ಆ ಹಿನ್ನೆಲೆ ನಾ ಹೇಳ್ತಾ ಇದ್ದೀನಿ, ಮೋದಿಯವರಿಂದ ಬಹಳಷ್ಟು ಬದಲಾವಣೆ ಇವತ್ತು ನಾವು ನೋಡ್ತಾ ಇದ್ದೇವೆ. ಒಬ್ಬ ದಿಟ್ಟವಾದಂಥ ನಾಯಕ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ಕಾಂಗ್ರೆಸ್ನವರು ಈ ಗ್ಯಾರಂಟಿ ಬಗ್ಗೆ ಬಹಳ ಮಾತಾಡ್ತಾರೆ. ಅವ್ರು ಗ್ಯಾರಂಟಿ ಬಗ್ಗೆ ಗ್ಯಾರಂಟಿ ಬಗ್ಗೆ ಬಹಳ ಮಾತಾಡ್ತಾರೆ. ಆದ್ರೆ ಈ ಗ್ಯಾರಂಟಿ ಬಹಳ ಸಿಗುದಿಲ್ರಿ. ಈ ದೇಶಕ್ಕೆ ಗ್ಯಾರಂಟಿ ಒಬ್ರೇ, ಅದು ನರೇಂದ್ರ ಮೋದಿ ಒಬ್ರೇ. ದೇಶಕ್ಕೆ ಮೋದಿ ಒಬ್ರೇ ಗ್ಯಾರಂಟಿ. ಈ ಗ್ಯಾರಂಟಿ ಮುಖಾಂತರ ಇವತ್ತು ನೋಡಿ, ಕಳೆದ ಒಂದು ವರ್ಷದಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಲಿಕ್ಕೂ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೂ ಇವತ್ತು ಹಣ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಈ ಗ್ಯಾರಂಟಿ ಎಲ್ಲಿ ಕಳಿಸ್ತಾರೋ ಗೊತ್ತಿಲ್ಲ. ಈ ಗ್ಯಾರಂಟಿಗಳನ್ನ ಒಂದು ಮಾತ್ರ ಹೇಳ್ತೀನಿ, ಈ ಒಂದು ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಇವತ್ತು ಕಾಂಗ್ರೆಸ್ಸಿನ ಶಾಸಕರಲ್ಲಿ ಇಷ್ಟೊಂದು ಅಸಮಾಧಾನ ಇದೆ, ಒಳ ಬೇಗುದು ಇದೆ. ಅದು ನೋಡಿದ್ರೆ ಯಾವ ಬೇಕಾದ್ರೂ ಸ್ಫೋಟ ಆಗ್ಬೋದು. ಅದಕ್ಕಾಗಿ ನಾವು ಒಂದೇ ಒಂದು ಹೇಳ್ತೀನಿ, ಬಾ ಬಿಜೆಪಿಯವರು ಏನೋ ಆಪರೇಷನ್ ಕಮಲ ಮತ್ತೊಂದು ಏನೋ ಮಾಡ್ಬೇಕಾಗಿಲ್ಲ. ಈ ಚುನಾವಣೆ ಆದ್ಮೇಲೆ ಇಲ್ಲಿ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಸ್ಥಾನ ಬಂದ್ಮೇಲೆ ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆದ್ಮೇಲೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಸ್ಥಾನ ಬದಲಾಗಿ ಹೋಗುತ್ತೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದು ಇರುವುದೇ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಅದಕ್ಕಾಗಿ ಒಂದೇ ಒಂದು ಹೇಳುವಂಥದ್ದು, ಇವತ್ತು ನರೇಂದ್ರ ಮೋದಿಯವರ ಶಕ್ತಿಯನ್ನು ಬಲಪಡಿಸಬೇಕಾಗಿ. ಇವತ್ತು ನಾವು ಇಲ್ಲಿ ಇಲ್ಲಿ ಮಾತಾಡೋದು ಕಾಂಗ್ರೆಸ್ ಅವರು ಬಂದು ಇಲ್ಲಿ ಮಾತಾಡಿ ಹೋಗ್ಯಾರಂತೆ. ಏನಂದ್ರೆ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಹೋದಾಗ ಅಲ್ಲಿ ಹೋದಾಗ ಅವತ್ತಿನ ಪರಿಸ್ಥಿತಿ ಏನಿತ್ತು ಅದೆಲ್ಲ ಅವತ್ತು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅವತ್ತು ಕಾಂಗ್ರೆಸ್ ಹೋದಾಗೂ ಸಹಿತ ನಾನು ಭಾರತೀಯ ಜನತಾ ಪಾರ್ಟಿ ನಮ್ದೇನು ಮಾತೃ ಪಕ್ಷ ಇದೆಯಲ್ಲ.
ನನ್ನ ಮಾತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿ ಎಂದೂ ಟೀಕಾ ಮಾಡಿಲ್ಲ. ನಮ್ಮ ನೇತಾರಂತ ನರೇಂದ್ರ ಮೋದಿ ಅವರು ಎಂದೂ ಟೀಕಾ ಮಾಡಿಲ್ಲ, ಅಮಿತ್ ಶಾ ಅವರು ಎಂದೂ ಟೀಕಾ ಮಾಡಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಅಪಪ್ರಚಾರ ಮಾಡೋದು ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಅವರಿಗೆ ಯಾವುದೇ ವಿಚಾರಗಳಿಲ್ಲ. ಜಗದೀಶ್ ಶೆಟ್ಟರ್ ವಿರುದ್ಧ ಬೇಕ ಯಾವುದೂ ವಿಚಾರ ಇಲ್ಲ, ಬಿಜೆಪಿ ಬಗ್ಗೆ ಬೇಕ ಯಾವುದೂ ವಿಚಾರ ಇಲ್ಲ, ಮೋದಿಯವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವುದೂ ವಿಚಾರ ಇಲ್ಲ. ಅದಕ್ಕಾಗಿ ಅಪಪ್ರಚಾರ ಮಾಡುವಂತ ನಡೀತದೆ. ಅದಕ್ಕೆ ಕಿವಿ ಕೊಡ್ಬೇಡ್ರಿ. ನೀವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಇವತ್ತು ಕೆಲಸ ಮಾಡಿ. ಇವತ್ತೇನು ಕಾಂಗ್ರೆಸ್ ಇಂದ ಏನಾಗಿದೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ನಡೀತದೆ, ಅಲ್ಪಸಂಖ್ಯಾತರ ತುಷ್ಟೀಕರಣ. ಇವತ್ತು ನೋಡಿ, ಹುಬ್ಳಿಯಲ್ಲಿ ಹಾಡ ಹಗಲೇ ನೇಹಾ ಅನ್ನುವಂಥ, ನೇಹಾ ಹಿರೇಮಠ ಅನ್ನುವಂಥ ಹುಡುಗಿಗೆ ಒಬ್ಬ ಫಯ್ಯಾಜ್ ಅನ್ನುವಂಥ ವ್ಯಕ್ತಿ ಇವತ್ತು ಚೂರಿ ಹಾಕಿ ಮರ್ಡರ್ ಮಾಡ್ತಾನೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ. ಇದಕ್ಕೆ ಕಾರಣ ಆತ ಧೈರ್ಯ ಬರ್ಬೇಕಂದ್ರೆ ಇವತ್ತು ಕಾಂಗ್ರೆಸ್ ಪಾರ್ಟಿ ಅಲ್ಪಸಂಖ್ಯಾತ ತುಷ್ಟೀಕರಣ. ಅದ್ ಕಾರಣ ಏನ್ ಕೊಡ್ತಾರೆ? ಅದು ವೈಯಕ್ತಿಕ ಕಾರಣ, ವೈಯಕ್ತಿಕ ಕಾರಣ ಅಂತ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆಗಿಲ್ಲ, ಏನು ಬಂದಿಲ್ಲ, ಕೋರ್ಟಿಗೆ ಏನೋ ರಿಪೋರ್ಟ್ ಕೊಟ್ಟಿಲ್ಲ, ಅಷ್ಟರೊಳಗೆ ಹೇಳ್ಬಿಡ್ತಾರ ಇದು ವೈಯಕ್ತಿಕ ಕಾರಣ. ಆ ನಿರಂಜನ್ ಪಾಟ್ ನಿರಂಜನ್ ಹಿರೇಮಠ ಯಾರು? ಕಾಂಗ್ರೆಸ್ಸಿನ ಕಾರ್ಪೊರೇಟರು. ಆತನ ಮನೆಗೆ ಹೋಗಿದ್ದೆ ನಾನು. ಆತ ಹೇಳ್ತಾರ, ನೋಡ್ರಿ ನಮ್ಮ ಕುಟುಂಬದ ಮರ್ಯಾದೆ ತೆಗೆದು ಬಿಟ್ರಿ ಇವರು ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಕಾಂಗ್ರೆಸ್ ಮುಖ್ಯಮಂತ್ರಿ ನಮ್ಮ ಕುಟುಂಬದ ಮರ್ಯಾದೆ ತೆಗೆದ್ರಿ ಅಂತ ಹೇಳ್ತಾರೆ, ವೈಯಕ್ತಿಕ ಅಂತ ಹೇಳ್ತಾರೆ. ನೀವು ಎಂತ ಮುಖ್ಯಮಂತ್ರಿ ಅನ್ನುವಂಥ ಮಾತನ್ನ ಅವತ್ತು ತಂದೆ ಹೇಳ್ತಾರೆ. ನಾನು ಅವತ್ತೇ ಕ್ವಶನ್ ಮಾಡಿದ್ದೀನಿ, ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ ನಾನು. ಆಯ್ತ್ರಪ್ಪ, ಇವತ್ತು ನೀವು ತಕ್ಷಣ ಕ್ಷಮಾಪಣೆ ಕೇಳಬೇಕು, ಆ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ರಿ, ವೈಯಕ್ತಿಕ ಕಾರಣ ಅಂತ ಹೇಳಿ. ನಿಮ್ಗೇನು ಪೊಲೀಸ್ ಇನ್ವೆಸ್ಟಿಗೇಷನ್ ನಿಮ್ಗೆ ನೀವೇನ್ ಮಾಡಿಲ್ಲ, ನೀವು ಮಾಡ್ಲಾರ್ದ್ರೆ ಇವತ್ತು ಈ ರೀತಿ ಹೇಳುವಂತದ್ದು ಬಹಳ ಒಂದು ದೊಡ್ಡ ತಪ್ಪು ಮಾಡಿದ್ರಿ, ಅದಕ್ಕಾಗಿ ಕ್ಷಮಾಪಣೆ ಕೇಳಬೇಕು. ಅಷ್ಟೇ ಅಲ್ಲ, ನಾನು ಹೇಳಿದೆ ಸಿದ್ದರಾಮಯ್ಯನವರು ತಕ್ಷಣವೇ, ಡಿ ಕೆ ಶಿವಕುಮಾರ್ ತಕ್ಷಣವೇ ಅವರು ನೇಹಾ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳುವ ಕೆಲಸ ಮಾಡಿ. ಮಾಡಲಿಲ್ಲ, ಇಲ್ಲಿವರೆಗೆ ಮಾಡಲಿಲ್ಲ. ಇವತ್ತು ಫೋನ್ ಮಾಡಿ ಅವ್ರ ತಂದೆಗೆ ಫೋನ್ ಮಾಡಿ ಸಾರಿ ಕ್ಷಮಾಪಣೆ ಅಂತ ಕೇಳ್ತಾರೆ ಸಿದ್ದರಾಮಯ್ಯ. ಮೊದಲೇ ಯಾಕೆ ಬರಲಿಲ್ಲ? ಬರ್ಬೇಕಾಗಿತ್ತಲ್ಲ ಮೊದಲೇ. ಪರಮೇಶ್ವರ್ ಕೇಳ್ತಾರೆ, ನಮ್ಮ ನನ್ನ ಕ್ಷಮಾಪಣೆ ತಪ್ಪಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಇಷ್ಟು ಯಾರೋ ಒಬ್ಬ ಹಿಂದೂ ಹುಡುಗಿ ಸತ್ತು ಹೋಗಿದ್ದಾಳೆ, ಮರ್ಡರ್ ಆಗಿದೆ, ಆಕಿನ ಬಗ್ಗೆ ಕಾಳಜಿ ಇಲ್ಲ ನಿಮಗೆ. ಅದೇ ಅಕಸ್ಮಾತ್ ವಯಸ್ಸು ವರ್ಷ ಅಂತ ಹೇಳಿ ಮುಸ್ಲಿಂ ಹುಡುಗಿ ಯಾರೋ ಒಬ್ಬ ಹಿಂದೂ ಹುಡುಗ ಮರ್ಡರ್ ಮಾಡಿದ್ರೆ ಆ ಮುಸ್ಲಿಂ ಕುಟುಂಬಕ್ಕೆ ತಕ್ಷಣ ಹೋಗ್ಬಿಡ್ತಾರೆ ಸಿದ್ದರಾಮಯ್ಯ. ಇದು ನಾಚಿಕೆ ಬರ್ಬೇಕು ಇವರಿಗೆ, ಮುಖ್ಯಮಂತ್ರಿ ನಾಚಿಕೆ ಬರ್ಬೇಕು ಇವರಿಗೆ, ಉಪಮುಖ್ಯಮಂತ್ರಿ ನಾಚಿಕೆ ಬರ್ಬೇಕು. ಅಂಥವ್ರು ಡಿಪೆಂಡ್ ಮಾಡುವಂತ ಇಲ್ಲಿ ಕಾಂಗ್ರೆಸ್ಸಿನವರಿಗೆ ನಾಚಿಕೆ ಬರ್ಬೇಕು. ಜಿಲ್ಲೆಯಲ್ಲಿರುವಂತ ಕಾಂಗ್ರೆಸ್ ಅವರು ಮಾತಾಡ್ತಾರಲ್ಲ, ಮಹಿಳಾ ಮತ್ತು ಸಮಾಜ ಕಲ್ಯಾಣ, ಮಹಿಳೆಯರ ಬಗ್ಗೆ ಕಾಳಜಿನೇ ಇಲ್ಲ ಇವರಿಗೆ. ಅಲ್ಲಿ ಹೋಗಿ ಬಂದ್ರು, ಅಲ್ಲಿ ಬಂದು ಯಾವುದು ಎನ್ಕ್ವೈರಿ ಮಾಡಂತ ಹೇಳಿಲ್ಲ, ಏನಂತ ಹೇಳಿಲ್ಲ, ಏನೂ ಇಲ್ಲ, ಹೋಗಿ ನಮಸ್ಕಾರ ಮಾಡಿ ಬಂದ್ಬಿಟ್ರು. ಇದು ಇವರ ಒಂದು ತ-, ಇದ ಅಲ್ಪಸಂಖ್ಯಾತರ ತುಷ್ಟೀಕರಣ. ಇದರಿಂದ ದೇಶ ಹಾಳಾಗ್ತಾ ಇದೆ. ಮತ್ತು ಇನ್ನೊಂದು ನಾನು ಹೇಳ್ತೀನಿ, ಕಾಂಗ್ರೆಸ್ನವ್ರು ಒಂದೇ ಒಂದು ನಾನು ಚಾಲೆಂಜ್ ಕೊಡ್ತೀನಿ. ಭಾರತೀಯ ಜನತಾ ಪಾರ್ಟಿ ಇದ್ದಾಗ ಗೋ ಹತ್ಯೆ ನಿಷೇಧ ಕಾನೂನು ತೊಗೊಂಬಂದ್ವಿ, ಗೋ ಹತ್ಯೆ ನಿಷೇಧ. ಭಾರತೀಯ ಜನತಾ ಪಾರ್ಟಿ ಇದ್ದಾಗ ನಾವೇನ್ ತೊಗೊಂಬಂದಿದ್ವಿ? ಮತಾಂತರ ನಿಷೇಧ ಕಾನೂನು ತೊಗೊಂಬಂದಿದ್ವಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹಳ ತರಾತುರಿಯಿಂದ ಆ ಕಾನೂನು ವಾಪಸ್ ತೆಗೆದುಕೊಳ್ಳುವಂಥದ್ದು ಪ್ರಾರಂಭ ಮಾಡಿದ್ರು. ಆಮೇಲೆ ಅಲ್ಲಿ ಒಳಗಿನ ಪ್ರತಿಭಟನೆ ಆಯ್ತು. ಅವಾಗ ಜನರ ಅಂಜಿ ಇವತ್ತು ಆ ಕಾನೂನು ವಾಪಸ್ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು ಒಂದು ಹಂತಕ್ಕೆ ಬಂದ್ರು. ನಾ ಇವತ್ತು ಕೇಳ್ತೀನಿ, ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಂದಾಗ ಕಾಂಗ್ರೆಸ್ ಅವರು ಬಂದು ಕೇಳ್ಬೇಕು ನಾವು, ಈ ಕಾನೂನು ಏನಿದಾವಲ್ಲ, ಮತಾಂತರ ನಿಷೇಧ, ಗೋಹತ್ಯೆ ನಿಷೇಧ, ಇವ್ರು ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳಿ ನೀವು ಬರೆದು ಕೊಟ್ಟು ಹೋಗ್ರಿ, ಆವಾಗ ನಿಮಗೆ ವಿಚಾರ ಮಾಡ್ತೀವಿ ಅಂತ ಹೇಳಿದ್ರು. ಆ ಧೈರ್ಯ ಅವ್ರಿಗಿಲ್ಲ. ಅಂದ್ರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂಥದ್ದು ಇದು ನಡೀತಾ ಇದೆ. ಈ ರೀತಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ತಾ ಇದೆ. ಇಂಥ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು. ಅದು ಮೇ ಏಳನೇ ತಾರೀಕು ಬರುತ್ತೆ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಮುಖಾಂತರ, ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡುವ ಮುಖಾಂತರ ಇವತ್ತು ಈ ಭಾಗದ ಒಂದು ಅಭಿವೃದ್ಧಿಗೆ, ಇವತ್ತು ಬ- ಮಹದಾಯಿ ಬಗ್ಗೆ ಹೇಳಿದ್ರು. ಡೆಫಿನೆಟ್ಲಿ ಮಹದಾಯಿ ಬಗ್ಗೆ ಹೋರಾಟ ಮಾಡಿದಂತ ನಾ ವ್ಯಕ್ತಿ. ಆ ಕಳಸಾ ಬಂಡೂರಲ್ಲಿ ಒಂದ್ ಹನಿ ನೀರು ಕೊಡುದಿಲ್ಲ ಅಂತ ಹೇಳ್ತಿದ್ರು ಗೋವಾದವರು. ಇವತ್ತು ಟ್ರಿಬ್ಯುನಲ್ ಮುಂದೆ ಕಾನೂನು ಹೋರಾಟ ಮಾಡಿದ್ರಿಂದ ಇವತ್ತು ಹದಿಮೂರು ಟಿ ಎಂ ಸಿ ನೀರು ಮಹದಾಯಿಯಿಂದ ಇವತ್ತು ಕರ್ನಾಟಕ ಬರಬೇಕು ಅನ್ನುವಂತ ನಿರ್ಧಾರ ಆಗಿದೆ, ಕ್ಲಿಯರೆನ್ಸ್ ಆಗಿದೆ. ಇನ್ನು ಕೆಲವೊಂದು ತಾಂತ್ರಿಕ ಕಾರಣಗಳಿದಾವೆ. ನಿಮ್ಮ ಆಶೀರ್ವಾದದಿಂದ ಪಾರ್ಲಿಮೆಂಟ್ ಸದಸ್ಯ ಆದ್ಮೇಲೆ ನಾ ಮೊಟ್ಟ ಮೊದಲ ಮಾಡುವಂತ ಕೆಲಸ ಈ ಮಹದಾಯಿಯಿಂದ ಕಳಸಾ ಬಂಡೂರಿಂದ ಮಲಪ್ರಭಾಗೆ ನೀರು ಹರಿಯುವಂತ ಮಾಡುವಂತ ಮೊಟ್ಟ ಮೊದಲ ಕೆಲಸ ನಾನು ಮಾಡ್ತೀನಿ. ಮತ್ತು ನನ್ನೊಂದು ಪ್ರಮಾಣ ಇದೆ. ಇವತ್ತು ಈ ಒಂದು ಬೆಳಗಾವಿ ಕ್ಷೇತ್ರ ಯಾವ ರೀತಿ ಸುರೇಶ್ ಅಂಗಡಿ ಅವರು ನಮ್ಮ ಶಾಸಕರು, ನಾವಿಬ್ಬರು ಮಾಜಿ ಶಾಸಕರಿದ್ದಾರೆ, ಮೆಟಗುಡ್ಡವರು, ವಿಶ್ವನಾಥ್ ಪಾಟೀಲ್ ಇಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಎಲ್ಲರೂ ಕೂತ್ಕೊಂಡು ಇವತ್ತೇನ್ ಕೆಲಸ ಮಾಡಿದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಮತ್ತು ಒಂದು ಮಾತ್ರ ಹೇಳ್ತೀನಿ, ಇವತ್ತು ನೋಡಿ ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ಮೂರು ಮಂದಿ ಫೈಟ್ ಮಾಡಿದ್ವಿ, ಈಗ ಎಲ್ಲಾರು ಕೂಡೇ ಬಂದಾರ. ಮತ್ತೆ ಇದು ಬರೀ ನಾವು ಒಂದೇ ಅವ್ರಿಗೆಲ್ಲ ಕಿವಿ ಮಾತು ಹೇಳ್ತೀನಿ, ಈಗ ಪಾರ್ಲಿಮೆಂಟ್ ಬಂದದ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು, ಅದಕ್ಕೆ ನಾವು ಒಂದಾಗಿ ಬಂದಿವಿ ಅಂತ ಇಷ್ಟಕ್ಕೆ ಸೀಮಿತ ಇಲ್ಲ. ಮುಂದೆ ಬರುವಂತ ಎಲ್ಲಾ ಸಂದರ್ಭದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಜನರ ಕಡೆ ಬರ್ಬೇಕು. ಅವಾಗ ಈ ಬಿಜೆಪಿನ ಅಸೆಂಬ್ಲಿ ಎಲೆಕ್ಷನ್ ಸೋಲ್ಸಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಕಟಿಬದ್ಧ ನೀವು ಮೂರು ಮಂದಿ ಒಂದಾಗಿಲ್ಲ. ಇವತ್ತು ಬೈಲಹೊಂಗಲ ಕ್ಷೇತ್ರದಲ್ಲಿ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಎಲ್ಲಿ ಬಂದದಂದ್ರೆ ಬೈಲಹೊಂಗಲ ಬಂದದ ಅಂತ ತೋರಿಸ್ಕೊಡ್ರಿ. ಮತ್ತೆ ಇಂಚಲದವರು ನನ್ಗೆ ಗೊತ್ತಿದೆ, ಇಂಚಲದವರು ಇಷ್ಟು ಹುರುಪ್ನಾಗ ಇದ್ದಾರಲ್ಲ ರಾತ್ರಿ, ಇದು ನೋಡಿದ್ರೆ ಅತಿ ಹೆಚ್ಚು ನಿಮ್ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡೋರು ಇವರೇ ಅನ್ನುವಂತ ಮಾತನ್ನು ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ಮೋದಿಜಿಯವರು ಆಶೀರ್ವಾದ ಮಾಡಿ, ಶಕ್ತಿ ಕೊಡಿ, ನಮ್ಮೆಲ್ಲರೂ ಆಶೀರ್ವಾದ ಮಾಡಿ ಅಂತ ವಿನಂತಿ ಮಾಡಿ ನಾನು ನಾಲ್ಕು ಮಾತು.